ಫ್ರೆಂಡ್ಸ್, ಮಿಸ್ ಮಾಡದೆ ಎಲ್ಲರೂ ಕೂಡ ಅದ್ಭುತವಾದಂತ ಎಪಿಸೋಡ್ ಇವತ್ತು ಬರುತ್ತೆ ನೋಡಿ. ಯಾಕಂದ್ರೆ ವರ್ತೂರ್ ಸಂತೋಷ್ ಅವರು ಅದ್ಭುತವಾಗಿಯೂ ಕೂಡ ಕಾಣಿಸ್ಕೋತಾ ಇದ್ದಾರೆ. ಅದುವೇ Nannamma super star ಶೋನಲ್ಲಿ ಅಮ್ಮ ಮಕ್ಕಳ ಒಂದು ಅದ್ಭುತ ಶೋ ಇದೆಯಲ್ಲ, ಅದರಲ್ಲಿ ವರ್ತೂರ್ ಸಂತೋಷ್ ಅವರು ಗೆಸ್ಟ್ ಆಗಿ ಬರ್ತಿದ್ದಾರೆ. ಕೇವಲ ಒಬ್ಬರೇ ಬರ್ತಿಲ್ಲ, ಮಂಜುಳಾ ಅಮ್ಮ ಅಂದ್ರೆ ವರ್ತೂರ್ ಅವರ ತಾಯಿ ಕೂಡ ಬರ್ತಿದ್ದಾರೆ. ಸೃಜನ್ ಲೋಕೇಶ್, ತಾರಾ ಮೇಡಮ್ ಎಲ್ಲರ ಜೊತೆ ಕೂತು ಹರಟೆ ಹೊಡಿತಾರೆ. ಅದರಲ್ಲಿ ಈಗ ತಾರಾ ಮೇಡಮ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿ ಒಂದು ಬೀನ್ ಬ್ಯಾಗ್ ಅನ್ನ ಹಾಕೊಂಡು ಸಂತು ಪಂತು ಅಂತ ಬಿಗ್ ಬಾಸ್ ಮನೆಯೊಳಗಡೆ ಕೂತ್ಕೋತಿದ್ರಲ್ಲ, ಅದೇ ಒಂದು ಬೀನ್ ಬ್ಯಾಗ್ ಅನ್ನ ತಗೊಬಂದು ಇಲ್ಲಿ ಕೂತ್ಕೊಳ್ತಾರೆ. ತಾರಮ್ಮ ಎದುರುಗಡೆ ವರ್ತೂರ್ ಅವರು ಕೂಡ ಕೂತ್ಕೊಂಡು ಹರಟೆ ಹೊಡಿತಾರೆ. ಸಾಕಷ್ಟು ಮೋಜು ಮಸ್ತಿ, ಫನಿ ಕ್ವಶನ್ ಅನ್ನ ಕೂಡ ಕೇಳ್ತಾರೆ, ಕಾಲ್ ಹಿಡಿಯುತ್ತಾರೆ. Thanisha ಅವರು ಸಿಕ್ಕಿದ್ರ ಅಣ್ಣ, ಏನಾಯ್ತಣ್ಣ, ಹೆಂಗಿದ್ದೀರಣ್ಣ, ಏನ್ ಸಮಾಚಾರ ಅಣ್ಣ, ಬೆಂಕಿ Thanisha ಹೆಂಗಿದ್ದಾಳೆ ಅಣ್ಣ, ಯಾವಾಗಣ ನಿಮ್ಮ ಮದುವೆ, ಕೈ ಕೈ ಇಟ್ಕೊಂಡು ಸುತ್ತಾಡ್ತಿದ್ರಲ್ಲಂತಣ, ಏನಣ್ಣ ಫಂಕ್ಷನ್ ಅದು, ಹಾಗೆ ಹೇಗೆ ಅಂತೆಲ್ಲ ತುಂಬಾ ಅಂದ್ರೆ ತುಂಬಾನೇ ಕಾಲೆಳಿತಾರೆ. ತುಂಬಾನೇ ಫನ್ನಿ ಆಗಿತ್ತು. ತುಂಬಾನೇ ನಾಚಿ ನೀರಾಗ್ಬಿಡ್ತಾರೆ ವರ್ತೂರ್ ಸಂತೋಷ್ ಅವರು. ತಾರಾ ಮೇಡಮ್ ಒಂದು ಕೇಳಿದಂತ ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಕೊಡ್ತಾ ಹೋಗ್ತಾರೆ. ಸೊ ಯಾವ ರೀತಿ ಇತ್ತು ಅಂತ ನೋಡ್ಬೇಕು ಅಂದ್ರೆ ಇವತ್ತಿನ ಒಂದು ಸಂಜೆ Nannamma super star ಕಾರ್ಯಕ್ರಮ ಬರುತ್ತೆ, ಮಿಸ್ ಮಾಡ್ದೆ ನೋಡಿ, ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಜೊತೆಗೆ ವರ್ತೂರ್ ಸಂತೋಷ್ ಅವರ ಮನೆಗೆ ಇಡೀ ಕಂಪ್ಲೀಟ್ Nannamma super star ಟೀಮ್ ಕೂಡ ಹೋಗಿರುತ್ತಾರೆ, ಹೋಗಿ ಕರ್ಕೊಂಡ್ ಬರ್ತಾರೆ. ಆ ರೀತಿಯ ಒಂದು ಸಖತ್ತಾಗಿರುವಂತಹ ಒಂದು ಎಪಿಸೋಡ್ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಪಡ್ತಾರೆ ವರ್ತೂರ್ ಅವರ ತಾಯಿ ಮಂಜುಳಮ್ಮ. ಜೊತೆಗೆ ತಾಯಿಗೂ ಕೂಡ ಪೂಜೆನ ಸಲ್ಲಿಸ್ತಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ತಾರಮ್ಮ ಅಂತೂ ವರ್ತೂರ್ ಅವರನ್ನ ತುಂಬಾನೇ ಇಷ್ಟಪಟ್ರಂತೆ. ಬಿಗ್ ಬಾಸ್ ಮನೆಯೊಳಗಡೆ ಇದ್ದಂತ ಟೈಮ್ ನಲ್ಲೂ ಕೂಡ ನೋಡ್ಕೊಂಡ್ ಬಂದಿದ್ದಾರಂತೆ. ನೀನು ತುಂಬಾನೇ ಚೆನ್ನಾಗಿ ಆಟ ಆಡಿದ್ಯಾ, ನಿನ್ನ ಒಂದು ಕ್ಯಾರೆಕ್ಟರ್ ಅನ್ನ ಬಿಟ್ಕೊಟ್ಟಿಲ್ಲ, ಸುದೀಪ್ ಸರ್ ಹೇಳಿದಂತ ಮಾತನ್ನ ಹಾಗೇನೆ ನಡ್ಕೊಂಡಿದ್ಯಾ ಅಂತೆಲ್ಲ ಮಾತುಗಳನ್ನು ಕೂಡ ತಾರಾ ಮೇಡಮ್ ತಿಳಿಸ್ತಾರಾಗ ವರ್ತೂರ್ ಅವರು ಕೂಡ ಹೇಳ್ತಾರೆ, ನನಗೆ ಸುದೀಪ್ ಸರ್ ಒಬ್ರು ಅಣ್ಣ ಇದ್ದಂತೆ, ಅಣ್ಣ ರೀತಿ ಸಿಕ್ಕಿದ್ದಾರೆ, ಅವ್ರು ಹಾಕಿಕೊಂಡಂತ ಗೆರೆ ನಾನು ಯಾವತ್ತೂ ಕೂಡ ದಾಟೋದಿಲ್ಲ, ಅವರಿಂದ ನಾನು ಸಾಕಷ್ಟು ಕಲ್ತಿದ್ದೀನಿ ಅಂತೆಲ್ಲ ಕೂಡ ತಿಳಿಸ್ತಾರೆ. ಮೋಟಿವೇಟ್ ಮಾಡಿದಾರಂತೆ ಸುದೀಪ್ ಸರ್. ಒಟ್ಟಿನಲ್ಲಿ ಬೆಂಕಿ Thanisha ಮದುವೆನ ಮಾಡಿಸೋಣ ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಕಾಲೆಳೆದಿದ್ದಾರೆ ತಾರಾ ಮೇಡಮ್. ಆಗ.